ಭಾವಪುಟದ ಏಳನೇ ಸಂಚಿಕೆ. ಆಗಷ್ಟೇ ತನ್ನ ಫ್ಲ್ಯಾಟ್ಗೆ ಬಂದಿದ್ದ ಸಂತೋಷ್ ಮೊಬೈಲ್ ಸದ್ದಾಗಿದ್ದು ಕೇಳಿ ಈಗ ತಾನೇ ಮನೆಗೆ ಬಂದಿದ್ದೀನಿ, ಈ ಮ್ಯಾನೇಜರ್ ಕಾಟ ಬೇರೆ ಎನ್ನುತ್ತಾ ಮೊಬೈಲ್ ನೋಡಿದವನಿಗೆ ಅನ್ನೋನ್ ನಂಬರಿಂದ ಬಂದ ಕರೆ ನೋಡಿ ಯಾರಿರಬಹುದು ಎಂದುಕೊಳ್ಳುತ್ತಲೇ ಕರೆ ಸ್ವೀಕರಿಸಿ ಹಲೋ ಎಂದ. ಅವನ ಆ ಧ್ವನಿಗೆ ಅಲ್ಲಿ ಅವಳ ಮೈಯೆಲ್ಲ ಪುಳಕಗೊಂಡು ಬಿಟ್ಟಿತು. ಮಾತನಾಡಲು ಆಗಲೇ ಇಲ್ಲ. ಹಲೋ ಎಂದ ಮತ್ತೊಮ್ಮೆ. ತನ್ನೆಲ್ಲ ಧೈರ್ಯವನ್ನು ಕೂಡಿಸಿಕೊಂಡು ಮೆತ್ತಗೆ ಹಲೋ ಎಂದಳು. ಯಾರು? ನಾನು ಅಪೂರ್ವ. ಹೋ ಅಪೂರ್ವ, ಸಾರಿ, ನಿಮ್ಮ ನಂಬರ್ ನನ್ನ ಬಳಿ ಇರಲಿಲ್ಲ. ಪರವಾಗಿಲ್ಲ. ಮುಂದೆ ಮಾತನಾಡಲು ಅವಳಿಗೇನು ತೋಚಲೇ ಇಲ್ಲ. ಊಟ ಆಯ್ತಾ? ಅವನೇ ಕೇಳ್ದ. ಹ್ಞೂ, ನಿಮ್ಮದು? ನಾನೀಗ ತಾನೇ ಆಫೀಸಿನಿಂದ ಬಂದೆ. ನನ್ನ ಟೈಮಿಂಗ್ ಹನ್ನೊಂದು ಗಂಟೆಯಿಂದ ಏಳು ಗಂಟೆ. ತುಂಬ ಟ್ರಾಫಿಕ್ ಇತ್ತು, ಮನೆಗೆ ಬರೋದು ತಡವಾಯಿತು. ನಿಮ್ಮದು? ನಂದು ನೈನ್ ಟು ಸಿಕ್ಸ್ ಎಂದಳು. ಫೈನ್, ಕಾಲ್ ಮಾಡಬೇಕು ಅಂತ ಒಂದೇ ದಿನಕ್ಕೆ ಅನ್ನಿಸ್ಬಿಡ್ತಾ? ನಾನು ತುಂಬ ಟೈಮ್ ತೊಗೊಳ್ತೀರಿ ಅಂದ್ಕೊಂಡಿದ್ದೆ ಎಂದಾಗ ಪಲ್ಲವಿಯ ಮಾತು ಕೇಳಿ ಕರೆ ಮಾಡಿದವಳಿಗೆ ಅವಳ ಮೇಲೆ ಕೋಪ ಬಂದು ಬಿಟ್ಟಿತು ಹುಡುಗಿಗೆ. ಮಾತಾಡಿ ಅಪೂರ್ವ, ಯಾಕೆ ಸುಮ್ಮನಾಗ್ಬಿಟ್ರಿ? ಹಾಗೇನಿಲ್ಲ, ಅದು ಅಪ್ಪ ಈ ವಾರದೊಳಗೆ ಜವಳಿ ತಗೊಳ್ಳೋದಕ್ಕೆ ಹೇಳಿದ್ದಾರೆ. ಓ, ಅದಕ್ಕೇನಂತೆ, ಹೋಗಿ ತೊಗೊಂಡು ಬನ್ನಿ. ಹಾಗಲ್ಲ, ನಿಮ್ಮ ಜೊತೆ ಹೋಗೋಕ್ಕೆ ಹೇಳಿದರು ಎನ್ನುವಾಗಲಂತೂ ಅವಳು ಸತ್ತು ಬದುಕುತ್ತಿದ್ದಳು. ಓ, ಬರಲೇಬೇಕಾ ಅಪೂರ್ವ? ನನಗೆ ಸೀರೆ ಆರಿಸೋಕೆಲ್ಲ ಬರಲ್ಲ, ನನಗೂ ಇದೆಲ್ಲ ಹೊಸದು. ಹಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಯಾರನ್ನಾದರೂ ಕರ್ಕೊಂಡು ಹೋಗ್ಬೋದಲ್ವಾ? ಇಬ್ಬರು ಸೆಲೆಕ್ಟ್ ಮಾಡೋಕ್ಕೆ ಬರದೇ ಇರೋರು ಹೋದರೆ ಸೆಲೆಕ್ಷನ್ ಸರಿಯಾಗಿರೋದಿಲ್ಲ. ಅವನು ಹಾಗೆ ನೇರ ಮತ್ತು ಪ್ರಾಕ್ಟಿಕಲ್. ತಮ್ಮಿಬ್ಬರ ಜೀವನದ ಮಹತ್ವದ ದಿನಕ್ಕೆ ಸೀರೆ ಅವನೊಂದಿಗೆ ತೆಗೆದುಕೊಳ್ಳಬೇಕೆಂದುಕೊಂಡ ಅವಳಿಗೆ ಅವನ ಈ ಉತ್ತರ ಅವಳನ್ನು ಕೊಂಚ ನೋಯಿಸಿತು. ಸರಿ ಎಂದಳು. ಬೇಜಾರಾಯ್ತಾ? ಸಾರಿ, ನನಗೆ ಸೆಲೆಕ್ಟ್ ಮಾಡೋದಕ್ಕೆ ಬರೋದಿಲ್ಲ, ಆದರೆ ಮದುವೆ ಆದಮೇಲೆ ಖಂಡಿತ ಕಲ್ತ್ಕೊಳ್ತೀನಿ, ನೀವು ಹೇಳ್ಕೊಡಿ ಎಂದ. ಅವನ ಮಾತಿಗೆ ನಕ್ಕು ಬಿಟ್ಟಳು. ಮೊದಲು ನಾನು ಕಲ್ತ್ಕೊಂಡು ನಿಮಗೆ ಹೇಳ್ಕೊಡ್ತೀನಿ ಎಂದ್ಲು. ಹೋ ಗುಡ್. ಹಾಗೆ ನಿಮಗೆ ಅಮ್ಮ ಒಡವೆ ಕೊಡ್ಸೋಕೆ ಹೇಳಿದ್ದಾರೆ, ಮಾಂಗಲ್ಯ ಸರ ಮತ್ತು ಬಳೆಗಳನ್ನು. ನೀವು ಅದನ್ನು ತೊಗೊಂಡ್ಬಿಡಿ, ನಾನು ನಿಮ್ಮ ಅಕೌಂಟ್ಗೆ ದುಡ್ಡು ಹಾಕಿರ್ತೀನಿ, ನಿಮ್ಮ ಅಕೌಂಟ್ ನಂಬರ್ ಶೇರ್ ಮಾಡಿ ಎಂದ. ವಿಧಿ ಇಲ್ಲದೆ ಹ್ಞೂ ಎಂದಳು ಹುಡುಗಿ. ಅವನಿರುವುದೇ ಹಾಗೇನೋ ಎಂದುಕೊಂಡಳು ಮನದಲ್ಲಿ. ಸರಿ ಅಪೂರ್ವ, ನಾನು ಈಗ ತಾನೇ ಬಂದಿದ್ದೀನಿ, ಫ್ರೆಶ್ ಆಗಬೇಕು, ನಿಮಗೆ ನಾಳೆ ಕಾಲ್ ಮಾಡ್ತೀನಿ ಸರಿನಾ? ನಿಮ್ಮ ಅಕೌಂಟ್ ನಂಬರ್ ಶೇರ್ ಮಾಡೋದು ಮರಿಬೇಡಿ ಎಂದ. ಆಯಿತು ಎಂದು ಕರೆ ಕಟ್ ಮಾಡಿದಳು.
ಮೊದಲ ಸಂಭಾಷಣೆಯ ನೆನಪು ಕೊನೆಯವರೆಗೂ ಉಳಿಯುವುದೆನ್ನುವರು. ಆದರೆ ನಾನು ಭಾವುಕಳು, ನೀನು ನಿರ್ಭಾವುಕನೆನ್ನುವುದ ತಿಳಿಸಿದ ಇದನ್ನು ಏನೆಂದು ನೆನಪಿಟ್ಟುಕೊಳ್ಳುವುದು? ತನಗನಿಸಿದ್ದನ್ನು ಗೀಚಿ ನವಿಲುಗರಿ ಇಟ್ಟವಳಿಗೆ ಆ ರಾತ್ರಿ ನಿದ್ರಾದೇವಿ ಸ್ವಲ್ಪ ತಡವಾಗಿಯೇ ಆವರಿಸಿದಳು. ಸಿ ಐ ಟಿ ತಾತನ ಕನಸು. ನಾಳೆಯಿಂದ ಹೊಸ ಆರಂಭ. ಸದ್ಯಕ್ಕೆ ನನ್ನ ಕನಸುಗಳೆಲ್ಲವುಗಳಿಗೂ ಅರ್ಧ ವಿರಾಮ. C I T I am coming ಎಂದು ಬರೆದವ ಮನದಲ್ಲಿ ನಾಳೆಯಿಂದ ಕಂಪನಿಯಲ್ಲಿ ತನ್ನದೆನ್ನುವ ಕೆಲಸಗಳನ್ನು ಒಂದು ವಾರದೊಳಗೆ ಮಾಡಿ ಮುಗಿಸುವ ಯೋಜನೆ ಹಾಕಿಕೊಂಡ ರಿಷಿ. ಆಫೀಸಿನಲ್ಲಿ ಕುಳಿತವಳ ಮೊಬೈಲ್ಗೆ ಗುಡ್ ಮಾರ್ನಿಂಗ್ ಅಪೂರ್ವ ಎನ್ನುವ ಮೆಸೇಜ್ ಬಂದಿದ್ದು ನೋಡಿ ನಗು ಅರಳಿತು ಹುಡುಗಿಯ ಮುಖದಲ್ಲಿ. ಏನ್ ಮೇಡಂ, ಹೊಸ ಕಳೆ ಬಂದಿದೆ ಮುಖದಲ್ಲಿ, ನಿನ್ನೆ ಕಾಲ್ ಮಾಡಿ ಮಾತನಾಡಿದ್ಯೋ ಹೇಗೆ? ಅವಳ ಪಕ್ಕದಲ್ಲೇ ಕುಳಿತಿದ್ದ ಪಲ್ಲವಿ ಅದನ್ನು ಬೇಗ ಗ್ರಹಿಸಿಬಿಟ್ಟಳು. ಹ್ಞೂ ಎನ್ನುತ್ತಾ ತಲೆಯಾಡಿಸಿದಳು ಅಪೂರ್ವ. ಓ ಪರವಾಗಿಲ್ವೇ ನಮ್ಮ ಹುಡುಗಿ, ಒಂದೇ ದಿನದಲ್ಲಿ ಇಷ್ಟೊಂದು ಸ್ಪೀಡ್ ಆಗಿಬಿಟ್ಟಿದ್ದಾಳೆ. ಏನೇ ನೀನು ಹೀಗಂತೀಯ, ನಿನ್ನೆ ಸಂತೋಷ್ ಕೂಡ ಹಾಗೆ ಅಂದರು ಗೊತ್ತಾ, ನೀವು ಬೇಗ ಕಾಲ್ ಮಾಡಿಬಿಟ್ರಿ, ಇಷ್ಟು ಬೇಗ ನಿಮ್ಮ ಕಾಲ್ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ತುಂಬ ಸಮಯ ತಗೊಳ್ಬೋದು ಅಂದ್ಕೊಂಡಿದ್ದೆ ಅಂದರು. ನಿನ್ನ ಮಾತು ಕೇಳಿ ಕಾಲ್ ಮಾಡಲೇಬಾರ್ದಿತ್ತು ಕಣೆ ನಾನು ಎಂದು ಪೇಚಾಡಿದಳು. ಬುದ್ಧಿ ಇದೆಯಾ ನಿಂಗೆ? ಸುಮ್ಮನೆ ತಮಾಷೆ ಮಾಡಿದ್ದನ್ನು ಸೀರಿಯಸ್ ಆಗಿ ತಗೊಳ್ ತಗೊಳ್ತಾರಾ? ಅದು ಬಿಡು, ಹೇಗೆ ಹುಡುಗ, ತುಂಬ ರೊಮ್ಯಾಂಟಿಕಾ ಎಂದು ಕಣ್ಣು ಹೊಡೆಯ ಎಂದಳು ಕಣ್ಣು ಹೊಡೆಯುತ್ತಾ. ಛೇ ಹೋಗೆ, ಹಾಗೆಲ್ಲ ಏನಿಲ್ಲ. ಇರಲಿ ಪರವಾಗಿಲ್ಲ ಹೇಳೆ, ಯಾವಾಗ ಮೀಟ್ ಆಗ್ತಾನಂತೆ, ಯಾವಾಗ ಮದುವೆ ಶಾಪಿಂಗ್ ಹೋಗೋದು? ಎಲ್ಲ ಈಗಲೇ ಹೇಳಬೇಕಾ? ಊಟ ಮಾಡುವಾಗ ಹೇಳ್ತೀನಿ ಕ್ಯಾಂಟೀನಲ್ಲಿ. Apoorva, you are in notice period right? ಇನ್ನೂ ನಾಲ್ಕು ದಿನವಷ್ಟೇ ಉಳಿದಿದ್ದು ಅವರ ಟೀಮ್ ಲೀಡರ್ ಧ್ವನಿ ಕೇಳಿಸಿತು. ಹೋಗು ಪಲ್ಲು, ಕೆಲಸ ಮಾಡು ಎನ್ನುತ್ತಾ ಅವಳ ಕುರ್ಚಿಯನ್ನು ದಬ್ಬಿದಳು. ಆಮೇಲೆ ಏನೇನು ಮಾತಾಡಿದ್ರಿ ಎಲ್ಲ ಬಿಟ್ಟು ಬಿಡದೆ ಹೇಳಬೇಕು ಆಯ್ತಾ? ಅಲ್ಲಿಂದಲೇ ಕೂಗಿದ್ಲು ಪಲ್ಲವಿ. ಆಯ್ತಮ್ಮ, ಈಗ ಬಿಟ್ಬಿಡು ನನ್ನ ಎಂದು ಎಂದಳು ಮೆಲ್ಲಗೆ. ಟೀಮ್ ಲೀಡರ್ ಅವರನ್ನೇ ನೋಡುತ್ತಿದ್ದ. ತನ್ನ ದೈನಂದಿನ ಕೆಲಸವನ್ನು ಮುಗಿಸಿಕೊಂಡು ಸ್ನಾನ ಮಾಡಿ ತಿಂಡಿ ತಿನ್ನಲು ಬಂದು ಕುಳಿತ ರಿಷಿ. ಎಲ್ಲರೂ ಅದಾಗಲೇ ಹಾಜರಾಗಿದ್ದರು. ಡ್ಯಾಡ್, ನಾನು ಸ್ವಲ್ಪ ಕಾಲೇಜಿನ ಕಡೆ ಹೋಗಿ ಮಧ್ಯಾಹ್ನದ ನಂತರ ಕಂಪ್ನಿ ಕಡೆ ಬರ್ತೀನಿ. ಹೋ, ಇವತ್ತಿಂದಲೇ ಹೋಗಕ್ಕೆ ಶುರು ಮಾಡಿದ್ಯಾ? ಒಳ್ಳೇದು ಕಣೋ ಎಂದರು ರಿಷಿಯ ತಾಯಿ ಅರುಂಧತಿ. ಹ್ಞೂ ಮಮ್ಮಿ, ಇನ್ಮೇಲಿಂದ ನಾನಲ್ಲಿ ಒಂದು ವರ್ಷ ಕಳಿಬೇಕು ಅಂದರೆ ಅದಕ್ಕೆ ಸಾಕಷ್ಟು ತಯಾರಿ ಮಾಡ್ಕೊಳ್ಬೇಕು. ಇವತ್ತು ಮಾಡೋ ಮೊದಲು ಕೆಲಸ ಅಂದರೆ ಕಾಲೇಜಿನ ಪ್ರತಿಯೊಂದು ಮೂಲೆಯ ಬಗ್ಗೆ ನನಗೆ ತಿಳಿಬೇಕು. ಯಾವಾಗಲೋ ಕಾಲೇಜ್ ಓಪನಿಂಗ್ ಟೈಮಲ್ಲಿ ನೋಡಿದ್ದು. ಹಾಸ್ಟೆಲ್ ಹೇಗಿದೆ, ಕ್ಯಾಂಟೀನ್ ಹೇಗಿದೆ, ಕಾಲೇಜ್ ಸುತ್ತಮುತ್ತ ಯಾವ ಥರದ ಅಂಗಡಿಗಳಿವೆ ಎಲ್ಲವೂ ಇವತ್ತು ಒಂದು ಸುತ್ತು ಸುತ್ತಿ ಬಂದ ನಂತರವೇ ಕಂಪ್ನಿಗೆ ಹೋಗೋದು ನಾನು. ಪರವಾಗಿಲ್ಲ ಕಣೋ, ಅಂತೂ ನಾವು ಕೊಟ್ಟ ಕೆಲಸನ ತುಂಬ ಸೀರಿಯಸ್ ಆಗಿ ತೊಗೊಂಡಿದ್ದೀಯಾ. ಹ್ಞೂ ಹನುಮಂತು, ನೋಡ್ತಿರು ಒಂದು ವರ್ಷದಲ್ಲಿ ಕಾಲೇಜನ್ನು ಹೇಗೆ ಬದಲಾಯಿಸ್ಬಿಡ್ತೀನಿ ಅಂತ. ಒಂದು ವರ್ಷ ಅಲ್ಲ, ಒಂದು ತಿಂಗಳು ಬಿಟ್ಕೊಂಡು ಬಾ ಸಾಕು, ನೋಡಿ ಕಳೆದು ಹೋಗ್ಬಿಡ್ತೀಯ. ಅಷ್ಟು ಮಾಡಿಬಿಡೋ, ನಿಂಗೆ ಒಳ್ಳೆ ಹೆಂಡತಿ ಸಿಗ್ತಾಳೆ. ನನಗಂತೂ ಆ ಫೋನ್ ಬಂದಾಗಿನಿಂದ ನಿನ್ನ ತಾತನ ಒದ್ದಾಟ ನೋಡೋಕೆ ಆಗ್ತಿರ್ಲಿಲ್ಲ.
ಬರೀ ಮಾತಲ್ಲೇ ಆಯ್ತು ಅಜ್ಜಿ ನಿಂದು. ಇರೋನ್ ಒಬ್ಬ ಮೊಮ್ಮಗ, ಅವನಿಗೆ ಮದುವೆ ಮಾಡಿಸಿ ಸಾಯೋಕ್ ಮುಂಚೆ ಅವನ ಮೊಮ್ಮಕ್ಕಳನ್ನ ಆಟ ಆಡಿಸೋ ಕನಸಾದ್ರೂ ಇದೆಯಾ ನಿಂಗೆ? ನೋಡು, ಈಗಲೂ ನಿನ್ನ ಗಂಡನಂತೆ ಚಿಂತೆ. ಸಾಕು ಮುಚ್ಚೋ ಬಾಯಿ, ನಮ್ಮಮ್ಮನಿಗೆ ಯಾಕಂತೀಯ? ನೀನೇ ತಾನೇ ಆದರೆ ಲವ್ ಮ್ಯಾರೇಜೇ ಆಗೋದು ಅಂತ ಹೇಳಿದ್ದು. ನೀನು ಲವ್ ಮಾಡಿದರೆ ತಾನೇ ನಾವು ಮದುವೆ ಮಾಡಿಸೋದು. ನಿನ್ನ ಮುಖಕ್ಕೆ ಒಂದು ಹುಡುಗಿನೂ ಬೀಳಲಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗುತ್ತೆ ಎಂದಾಗ ರಿಷಿ ಅವನ ತಾತನ ಮುಖ ನೋಡಿದ. ಇದರ ಅರ್ಥ ತಾತ ಈಗ ರಿಷಿಯ ಪರವಾಗಿ ಮಾತನಾಡಲೇಬೇಕು ಅಂತ. ರಿಷಿ ಚಿಕ್ಕವನಿದ್ದಾಗಿನಿಂದಲೂ ಅಷ್ಟೇ, ಯಾರಾದರೂ ಅವನನ್ನು ಬೈದರೆ ಅವನ ತಾತನಿಗೆ ಒಂದು ಲುಕ್ ಕೊಡುತ್ತಿದ್ದ. ಆಗ ಎಲ್ಲರ ಬಾಯಿ ಅವನ ಹನುಮಂತುವೇ ಮುಚ್ಚಿಸಬೇಕಿತ್ತು. ಯಾಕೋ ಶಂಕರು, ಯಾವ ವಯಸ್ಸಲ್ಲಿ ಯಾವ್ದು ಮಾಡಬೇಕೋ ಅದನ್ನು ಮಾಡಬೇಕು. ನನ್ನ ಕಂದ ಓದೋ ಟೈಮಲ್ಲಿ ಓದಿದ್ದಾನೆ, ದುಡಿಯೋ ಟೈಮಲ್ಲಿ ದುಡ್ದಿದ್ದಾನೆ. ಈಗ ಮದುವೆ ಆಗೋ ವಯಸ್ಸು, ಯಾರನ್ನಾದರೂ ನೋಡಿ ಲವ್ ಮಾಡಿ ಮದುವೆ ಆಗ್ತಾನೆ ಬಿಡು. ಹೇಗಿದ್ರೂ ಇನ್ಮೇಲೆ ಕಾಲೇಜಿಗೆ ಹೋಗ್ತಾನೆ, ಅಲ್ಲಿ ಯಾರಾದರೂ ಸಿಕ್ಕೇ ಸಿಗ್ತಾರೆ ನೋಡ್ತಿರು. ಹ್ಞೂ ಸಿಗ್ತಾರೆ ಸಿಗ್ತಾರೆ, ಅಲ್ಲಿರೋ ಮೀನುಗಳಿಗೆ ಗಾಳ ಹಾಕೋದಿಕ್ಕೆ ಹೋಗ್ತಿದ್ದೀನಿ ನೋಡು. ಅವರೆಲ್ಲ ಈಗ ಇನ್ನೂ ಓದೋ ಹುಡುಗಿರು, ಅಂಥವ್ರನ್ನ ಮದುವೆ ಆದರೆ ಅಷ್ಟೇ ನನ್ನ ಕತೆ. ಅವ್ರು ಓದು ಮುಗಿಯೋವರೆಗೂ ಕಾಯೋ ತಾಳ್ಮೆ ನನಗಿಲ್ಲಪ್ಪ, ಅದೆಲ್ಲ ನನ್ನ ಸೀನಿಯರ್ಗೆ ಮಾತ್ರ ಸಾಧ್ಯ ಎಂದವ ಮಧು ಹೇಳಿದ್ದ ಕತೆ ನೆನಪಿಸಿಕೊಂಡ. ಏನೋ ಹಾಗಂದ್ರೆ? ಎಲ್ಲರೂ ಒಟ್ಟಿಗೆ ಕೇಳಿದರು. ನಿಮಗೆಲ್ಲ ಅರ್ಥ ಆಗಲ್ಲ ಬಿಡಿ, ಅದೊಂದು ಸೀಕ್ರೆಟ್ ಎಂದವ ತಿಂಡಿ ಮುಗಿಸಿ ಕೈ ತೊಳೆದು, ನಾನು ಬರ್ತೀನಿ ಡ್ಯಾಡ್, ಒಂದು ವಾರದಲ್ಲಿ ನನ್ನ ಪೆಂಡಿಂಗ್ ವರ್ಕ್ಸ್ ಮುಗಿದ ಮೇಲೆ ಪೂರ್ತಿಯಾಗಿ ಕಾಲೇಜಿನ ಚಾರ್ಜ್ ತಗೊಳ್ತೀನಿ ಎನ್ನುತ್ತಾ ಎಲ್ಲರಿಗೂ ಕೈ ಬೀಸಿ ಹೊರಟ. ಚಿನ್ನ, ಸೀದಾ ಸಿ I T boys ಹಾಸ್ಟೆಲಿಗೆ ಬಾ ಎಂದು ಒಂದು ವಾಯ್ಸ್ ಮೆಸೇಜ್ ಕಳುಹಿಸಿ ಕಾರ್ ಹತ್ತಿ ಹೊರಟ. ಬೆಳಿಗ್ಗೆ ಸುಮಾರು ಹನ್ನೊಂದು ಗಂಟೆಯ ಹೊತ್ತಿಗೆ ಹಾಸ್ಟೆಲ್ ಆವರಣದ ಹೊರಗೆ ಕಾರು ನಿಲ್ಲಿಸಿ ಕೆಳಗೆ ಕಾಲಿಡುತ್ತಲೇ ರಿಷಿಯ ಕೋಟಿನ ಮೇಲೆ ಮರವೊಂದರ ಮೇಲೆ ಕುಳಿತಿದ್ದ ಹಕ್ಕಿಯೊಂದು ಹಿಕ್ಕೆ ಹಾಕಿಬಿಟ್ಟಿತು. ಚಿನ್ಮಯ್ಗೆ ನಗು ತಡೆಯಲಾಗಲಿಲ್ಲ. ರಿಷಿ ಅವನ ಮುಖ ನೋಡಿದ ತಕ್ಷಣ, ಅದೇನು ಟೈಮಿಂಗ್ ಬಾಸ್ ಈ ಹಕ್ಕಿದು, ಬೇರೆ ಕಡೆ ಮಾಡಿದ್ರೆ ಆಗ್ತಿರ್ಲಿಲ್ವಾ, ನಿಮ್ಮ ಕೋಟೇ ಬೇಕಿತ್ತೇನೋ ಎಂದ. ಹಕ್ಕಿಗೆ ಬೈದರೆ ತಾನು ಬೈಸಿಕೊಳ್ಳುವುದು ನಿಶ್ಚಿತವೆಂದು ಅವನಿಗೆ ಗೊತ್ತಿತ್ತಲ್ಲ. ಈ ಜಗತ್ತಲ್ಲಿ ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಬದುಕುವ ಅಧಿಕಾರ ಇದೆ ಚಿನ್ನ, ಇದೊಂದು ಸಹಜ ಕ್ರಿಯೆ ಅಷ್ಟೇ, ಲೀವ್ it. ತಗೋ ಈ ಕೋಟ್ನ ಕಾರ್ನಲ್ಲಿಟ್ಟು ಬಾ ಎಂದು ಬಿಚ್ಚಿ ಕೊಟ್ಟ. ಮುಟ್ಟಲೋ ಬೇಡವೋ ಎನ್ನುವಂತೆ ಅದನ್ನು ಚಿನ್ಮಯ್ ಹಿಡಿದುಕೊಂಡಾಗ, ಮಕ್ಕಳು ಮಾಡ್ಕೊಳ್ಳೋಕೆ ಮುಂಚೆ ಅದ್ರ ಎಲ್ಲ ಕೆಲಸ ಮಾಡೋಕೆ ತಯಾರಿರಬೇಕು. ಹೊಸದಾಗಿ ಮದುವೆ ಬೇರೆ ಆಗಿದೆ, ಸ್ವಲ್ಪ ಹುಷಾರಾಗಿರಿ, ಇಲ್ದಿದ್ರೆ ಇನ್ನೊಂದು ಒಂಬತ್ತು ತಿಂಗಳಿಗೆ ಇದೇ ಕೆಲಸ ಮಾಡಬೇಕಾಗುತ್ತೆ ಎಂದು ತನ್ನ ಶೇಡ್ಸ್ ಜೇಬಿನಲ್ಲಿಟ್ಟುಕೊಂಡು ಕಾಂಪೌಂಡ್ ಒಳಗೆ ಅಡಿಯಿಟ್ಟ. ಅವ ಹೇಳಿದ್ದು ಇವನಿಗೆ ಅರ್ಥವಾಗಲು ನಿಮಿಷಗಳೇ ಬೇಕಾದವು. ಬಾಸ್, ಏನು ಬಾಸ್ ನೀವು ಹೀಗೆ ಹೇಳಿ ಹೆದರಿಸ್ಬಿಟ್ರಿ ಎನ್ನುತ್ತಾ ಅವನ ಹಿಂದೆ ಹಿಂದೆಯೇ ಓಡಿದ ಚಿನ್ಮಯ್. ಚಿನ್ನ, ಇನ್ನೂ ಒಳಗೆ ಕಾಲಿಟ್ಟಿರಲೇ ಇಲ್ಲ, ದೇವರು ಅಂತಹ ಪ್ರಸಾದ ಕೊಟ್ಟಿದ್ದಾನೆ ಅಂದರೆ ಇನ್ನು ಮುಂದೆ ಅದೇನೇನಿಟ್ಟಿದ್ದಾನೋ ಏನೋ, ಯಾವುದಕ್ಕೂ ಹುಷಾರಾಗಿರಬೇಕು ಎನ್ನುತ್ತಾ ಹಾಸ್ಟೆಲ್ ವಾರ್ಡನ್ ಮುಂದೆ ಬಂದು ನಿಂತ ರಿಷಿ. ನಿನ್ನೆ ತಾನೇ ಅನಂತ್ ಚಕ್ರವರ್ತಿಗಳು ಅಪಾಯಿಂಟ್ ಮಾಡಿದ್ದ ವಾರ್ಡನ್ ಅವರು. ರಿಷಿಗೆ ಅವನ್ಯಾರು ಎನ್ನುವುದು ಗೊತ್ತಾಗಿತ್ತು. ಸೀದಾ ಹಾಸ್ಟೆಲ್ ಪರಿಶೀಲನೆಗೆ ಪರಿಶೀಲನೆಗೆ ಹೊರಟ.
ಆದರೆ ಅವನಿಗೆ ರಿಷಿ ಯಾರು ಅನ್ನುವುದು ಗೊತ್ತಿರಲಿಲ್ಲ. ಸೀದಾ ಒಳಗೆ ಹೋಗುತ್ತಿದ್ದವನನ್ನ ಕರೆದ. ರೀ ನಿಂತ್ಕೊಳ್ರಿ ಇಲ್ಲಿ, ಯಾರು ಬೇಕಿತ್ತು? ಏನು ಹಾಗೆ ಹೇಳ್ದೆ ಕೇಳದೆ ನುಗ್ತಿದ್ದೀರಲ್ಲ, ಇಲ್ಲೊಬ್ಬ ಕುಳಿತಿದ್ದೀನಿ, ನನ್ನ ಕೇಳಿ ಹೋಗಬೇಕು ಅನ್ನೋದು ತಿಳಿಯುವುದಿಲ್ವಾ ನಿಮಗೆ ಎಂದವನನ್ನ ಚಿನ್ಮಯ್ ವಿಚಾರಿಸಿಕೊಳ್ಳಲು ಹೋದರೆ ರಿಷಿ ತಡೆದು ಬಿಟ್ಟ. ಅವರ ಕೆಲಸ ಅವರಿಗೆ ಮಾಡಲು ಬಿಡು ಎನ್ನುತ್ತಾ ಅಲ್ಲಿದ್ದ ವಿಸಿಟರ್ಸ್ ಬುಕ್ನಲ್ಲಿ ತನ್ನ ಹೆಸರು ಬರೆದು ಸಹಿ ಮಾಡಿ ಒಳಗೆ ಹೊರಟ. ಈ ಸಮಯದಲ್ಲಿ ಅವನು ಗಮನಿಸಿದ್ದ ಒಂದು ಅಂಶವೆಂದರೆ ಎಷ್ಟೋ ತಿಂಗಳುಗಳ ನಂತರ ಆ ಬುಕ್ನಲ್ಲಿ ಒಬ್ಬ ವಿಸಿಟರ್ಸ್ ಎಂಟ್ರಿಯಾಗಿದ್ದು ದಾಖಲೆಯಾಗಿತ್ತು. ಅದು ಸ್ವತಃ ರಿಷಿಯೇ. ಹಳೆಯ ವಾರ್ಡನ್ ಈ ಕೆಲಸವನ್ನು ನಿಯತ್ತಾಗಿ ಮಾಡಿರಲೇ ಇಲ್ಲವಲ್ಲ. ಚಿನ್ಮಯ್ ಸಹ ಹೆಸರು ಬರೆದು ಸಹಿ ಮಾಡಿ ವಾರ್ಡನ್ ಕೈಗೆ ಬುಕ್ ಕೊಟ್ಟು ಹೊರಟ. ಬೆಳಿಗ್ಗೆಯಿಂದ ಬಂದವರೆಲ್ಲ ಬಳಿ ಎಂಟ್ರಿ ಮಾಡೆಂದು ಕೇಳಿ ರೋಸಿ ಹೋಗಿದ್ದ ವಾರ್ಡನ್ಗೆ ಇವರು ಎಂಟ್ರಿ ಮಾಡಿದ್ದು ತಕ್ಕ ಮಟ್ಟಿಗೆ ಸಮಾಧಾನ ತಂದಿತ್ತು. ಬುಕ್ ತೆಗೆದುಕೊಂಡು ಹೆಸರು ಓದಿದವನಿಗೆ ಮೈಯೆಲ್ಲ ಬೆವರತೊಡಗಿತು. ಅಲ್ಲಿದ್ದಿದ್ದು ರಿಷಿಯ ಚಕ್ರವರ್ತಿಯ ಹೆಸರಲ್ಲವೇ? ಮುಂದುವರಿಯುವುದು. ಹೇಗನ್ನಿಸ್ತಿದೆ ಕತೆ? ಇಷ್ಟ ಆಗ್ತಿದೆಯಾ? ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಖುಷಿ.